ಮಡಿಕೇರಿಯಲ್ಲಿ ಹೆಣ್ಣು ಮಗಳ ರುಂಡವನ್ನ ಕತ್ತರಿಸಿದ ಬೆನ್ನಲ್ಲೇ ಸೌಜನ್ಯ ಪರ ಹೋರಾಟಗಾರನಾದಂತಹ ಗಿರೀಶ್ ಮಟ್ಟಣ್ಣವರ ಹೇಳಿಕೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಸದ್ದನ್ನ ಮಾಡ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. ಜನತಾ ಏಜೆಂಟ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಹಲವೊಂದು ವಿಚಾರಗಳು ಇವಾಗ ಈ ಒಂದು ಪರಿಸ್ಥಿತಿಯಲ್ಲಿ ನಡೀತಾ ಇದೆ. ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ವ್ಯಕ್ತಿಗಳನ್ನ, ಅಂದ್ರೆ ಪ್ರತ್ಯೇಕವಾದಂತಹ ವ್ಯಕ್ತಿಗಳನ್ನ, ಹಲವಾರು ವ್ಯಕ್ತಿಗಳು, ನಾಯಕರುಗಳು, ರಾಜಕೀಯ ನಾಯಕರುಗಳು ನಮ್ಮ ಈ ಒಂದು ರಾಜ್ಯದಲ್ಲಿ ನೆಲೆಯೂರಿದ್ದಾರೆ. ಆದ್ರೆ ಜನರ ಮನಸ್ಸಿನಲ್ಲಿ ನೆಲೆಯೂರಿದಂತಹ ಕೆಲವೊಂದು ವ್ಯಕ್ತಿಗಳಿಂದ ಬರುವಂತಹ ಒಂದು ಹೇಳಿಕೆಗಳಿಗಾಗಿ ನಾವು ಕಾಯ್ತಾ ಇರ್ತೀವಿ. ಸೊ ಅದೇ ರೀತಿಯಾಗಿ ನಮ್ ಜೊತೆ ಒಂದು ಒಳ್ಳೆ ಬಾಂಧವ್ಯದಲ್ಲಿರುವಂತಹ ಗಿರೀಶ್ ಮಟ್ಟಣ್ಣವರ್ ಅವರು ಈ ಒಂದು ವಿಚಾರವಾಗಿ ನಾನು ಅನೇಕ ಬಾರಿ ಹೇಳ್ತಾ ಇರ್ತೇನೆ, ಸರ್ ನಿಮ್ಮ ಅಭಿಪ್ರಾಯವನ್ನ, ನಿಮ್ಮ ಒಂದು ಹೇಳಿಕೆಯನ್ನ ಕೊಡಿ ಅಂತ ನಾನು ಕೇಳ್ತಾ ಇರ್ತೇನೆ. ಅದೇ ರೀತಿ ಜನಸಾಮಾನ್ಯರು, ಜನರು ಕೇಳುವಂತಹ ಒಂದು ಹೇಳಿಕೆ ಕೊಡಿ ಅನ್ನುವಂತಹ ಒಂದು ವಿಚಾರದಲ್ಲಿ ಗಿರೀಶ್ ಮಟ್ಟಣ್ಣವರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾವ ವಿಚಾರದಲ್ಲಿ? ಮಡಿಕೇರಿಯಲ್ಲಿ ಓರ್ವ ಹೆಣ್ಣು ಮಗಳು, ಅಂದ್ರೆ SSLC pass ಆದಂತಹ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಮತ್ತು ನಿರ್ದಾಕ್ಷಿಣ್ಯವಾಗಿ ರುಂಡವನ್ನೇ ಕತ್ತರಿಸಿ ಕೊಲೆ ಮಾಡಿದಂತಹ ಓರ್ವ ವ್ಯಕ್ತಿಯ ಕುರಿತು, ಆ ಒಂದು ಪ್ರದೇಶದ ಜನರ ಒಂದು ಇವತ್ತಿನ ಒಂದು ಪರಿಸ್ಥಿತಿಯ ಕುರಿತು ಒಂದು ಹೇಳಿಕೆ ಕೊಡ್ಲೇಬೇಕು. ಯಾಕಂತಂದ್ರೆ ಈ ಮೊದಲು ಒಂದು ವಾರ ಎರಡು ವಾರ ಆಯ್ತೇನೋ ನೆನಪಿಲ್ಲ, ಆದ್ರೆ ಆ ಒಂದು ಅವಸ್ಥೆಯಲ್ಲಿ 2 ವಾರಗಳ ಮೊದಲು ನೇಹ ಎನ್ನುವಂತಹ ಓರ್ವ ಹೆಣ್ಣಿನ ಕೊಲೆ ಆಗುತ್ತೆ. ಫಯಾಜ್ ಆರೋಪಿ ಆಗಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಆಗು ಹೋಗುಗಳು ಸಂಭವಿಸಿತು, ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ನಡೆದಂತಹ ಒಂದು ಆಗು ಹೋಗುಗಳು ಯಾವ ರೀತಿಯಲ್ಲಿತ್ತು, ಯಾವ ನಾಯಕರುಗಳು ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ರು, ಎಷ್ಟು ಕ್ರೂರವಾಗಿ ಪ್ರತಿಕ್ರಿಯೆ ನೀಡಿದ್ರು, ಅಥವಾ ಯಾವ ರೀತಿಯಲ್ಲಿ ಅದನ್ನು ಹೋರಾಟ ಅಥವಾ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥ ಒಂದು ಹೇಳಿಕೆಗಳು ಬಂದಿತ್ತು ಅನ್ನುವಂಥ ಒಂದು ಆ ಒಂದು ಅವಸ್ಥೆಯೇ ಬೇರೆ. ಇವತ್ತು ಮಡಿಕೇರಿಯಲ್ಲಿ ನಡೆದಂತಹ ಆ ಒಂದು ಕೊಲೆಗೆ ಜನನಾಯಕರ ಒಂದು ಹೇಳಿಕೆಗಳು, ಪ್ರತಿಕ್ರಿಯೆಗಳೇನಿದೆ, ಆ ಒಂದು ಪ್ರತಿಕ್ರಿಯೆಗಳೇ ಬೇರೆ. ಯಾಕೆ ಹೀಗಾಗುತ್ತೆ ಅನ್ನುವಂತಹ ಒಂದು ಕ್ವಶನ್ಗೆ ಗಿರೀಶ್ ಮಟ್ಟಣ್ಣವರ್ ಅವರು ಸಾಲಿಡ್ ಆಗಿ ಫೇಸ್ಬುಕ್ ಮುಖಾಂತರ ಒಂದು ಉತ್ತರವನ್ನು ನೀಡಿದ್ದಾರೆ. ನೋಡು, ಆ ಒಂದು ಹೇಳಿಕೆ ಕಡೆ ಹೋಗೋಣ. ನಿನ್ನೆ ದಿನ ಗಿರೀಶ್ ಮಟ್ಟಣ್ಣವರ್ ಅವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬರ್ಕೋತಾರೆ, ಮಡಿಕೇರಿಯ ಹೆಣ್ಣು ಮಗಳ ರುಂಡ ಕತ್ತರಿಸಿದ ಘಟನೆ ಬಗ್ಗೆ ಮಾತನಾಡಿ ಎನ್ನುತ್ತಿದ್ದಾರೆ. ಸಹಜವಾಗಿ ಓರ್ವ ಸಮಾಜದ ಕಳಕಳಿ ಹೊಂದಿರುವ ಓರ್ವ ನಾಯಕ ಅನ್ನುವಾಗ ಸಾಮಾನ್ಯವಾಗಿ ಎಲ್ಲರೂ ಕೇಳ್ಕೊತಾರೆ, ತಮ್ಮ ಹೇಳಿಕೆ ಏನು, ತಮ್ಮ ಪ್ರತಿಕ್ರಿಯೆ ಏನು ಈ ಒಂದು ವಿಚಾರವಾಗಿ ಅಂತ. ಸೊ ಏನು ಮಾತಾಡುವುದು ಅಂತ ಗೊತ್ತಿಲ್ಲ. ರುಂಡ ಕತ್ತರಿಸಿ ಕೇಕೆ ಹಾಕಿದ ಪಿಶಾಚಿ ಮುಸ್ಲಿಂ ಆಗಿದ್ದರೆ ಮಡಿಕೇರಿ ರಸ್ತೆಗಳು, ಸೋಷಿಯಲ್ ಮೀಡಿಯಾ ಎಲ್ಲವೂ ತುಂಬಿ ತುಳುಕಿ ಜಾಮ್ ಆಗ್ತಾ ಇತ್ತು.
ಸಂತ್ರಸ್ತೆ ಮನೆಗೆ ನಾಯಕರುಗಳು ಕ್ಯೂ ಬಂದು ನಿಲ್ತಾ ಇದ್ರು. ಹಿಂದುತ್ವ ನಾಯಕರಿರಲಿ, ಬಿಜೆಪಿ ನಾಯಕರಿರಲಿ ಅಥವಾ ಇನ್ಯಾವುದೇ ಈ ಒಂದು ಪರಿಸ್ಥಿತಿಯನ್ನ ತಮ್ಮ ಏನು ಲಾಭಕ್ಕೋಸ್ಕರ ಪಡೆಯುವಂತಹ ನಾಯಕರುಗಳೇನಿದ್ದಾರೆ ಅವರುಗಳ ಸಾಲು ಸಾಲು ದಂಡೆ ಬರ್ತಾ ಇತ್ತು. ಹತ್ಯೆಯಾದ ಪಾಪದ ಆತ್ಮಕ್ಕೆ ನ್ಯಾಯ ಸಿಗಬೇಕಾದರೆ ಕೊಂದವನು ಮುಸಲ್ಮಾನನಾಗಿರ್ಬೇಕು ಅಥವಾ ಮುಸಲ್ಮಾನ್ ಆಗಿರ್ಲೇಬೇಕು ಎನ್ನುವ ಶಾಸನ ನಮ್ಮ ಕಡೆ ಆಗಿದೆ ಅಲ್ವೇ? ಹಿಂದೂ ಹೆಣ್ಣು ಮಕ್ಕಳಿಗೆ ಹಿಂದೂಗಳು ಅಥವಾ ಹಿಂದೂ ದೇವಸ್ಥಾನ ಮುಂದಿಟ್ಟು ಜೈನರು ಅತ್ಯಾಚಾರ ಕೊಲೆ ಮಾಡಿದರೆ ಅದು ಅಪರಾಧವೇ ಅಲ್ಲ. ಏನಂತ ಮಾತನಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮಂಗಳೂರು, ಮಡಿಕೇರಿ ನಮ್ಮ ಊರು ಕೇರಿಯ ಹೆಣ್ಣು ಮಕ್ಕಳು ಸತ್ತು ಬಿದ್ದಾಗ ನಾವು ಕೂಗಿದರೆ, ಓಹೋ ನೀವು ಕಾಶ್ಮೀರದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಲ್ಲ, ಅಫ್ಘಾನಿಸ್ತಾನದ ಹಿಂದೂ ಮಕ್ಕಳ ಬಗ್ಗೆ ಮಾತನಾಡಲ್ಲ, ಬಾಂಗ್ಲಾ ಹಿಂದೂ ಮಕ್ಕಳ ಬಗ್ಗೆ ಮಾತನಾಡಲ್ಲ, ಹಾಗಾದ್ರೆ ನೀವು ಧರ್ಮದ್ರೋಹಿಗಳು, ದೇಶದ್ರೋಹಿಗಳು, ಆ ರೀತಿ ಅಂತ ಒಂದು ಹೇಳಿಕೆಗಳು ಬರುತ್ತೆ. ಶ್ರದ್ಧಾ ವಾಕರ್ಲನ್ನು ತುಂಡು ತುಂಡು ಮಾಡಿ ಫ್ರಿಡ್ಜ್ ನಲ್ಲಿ ಇಟ್ಟಿದ್ದ ಮೊನ್ನೆ ಹುಬ್ಬಳ್ಳಿ ನೇಹ, ಇವತ್ತು ಮಡಿಕೇರಿಯ ಮೀನಾ ಪಟ್ಟಿ ಮಾಡಿದರೆ ಸಾಲು ಸಾಲು ಹಿಂಗೆ ಮುಂದುವರಿತಾ ಹೋಗುತ್ತೆ. ಎಲ್ಲವನ್ನ ನಾವು ಪತ್ರಿಕೆ, ಟಿವಿ ಚಾನೆಲ್, ಸೋಷಿಯಲ್ ಮೀಡಿಯಾ ಮುಖಾಂತರ ಸುದ್ದಿ ಕೇಳಿದ್ದೇವೆ, ನೋಡಿದ್ದೇವೆ, ನೋಡಿ ಮರಿತಾನೂ ಇದ್ದೇವೆ. ಆದರೆ ಇವುಗಳು ಅಪರಾಧಿಗಳಿಗೆ ಶಿಕ್ಷೆ ಆದ ಸುದ್ದಿ ಕೇಳಿದ್ದೀರಾ? ಇಲ್ಲ. ಯಾಕಂತಂದ್ರೆ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಶಿಕ್ಷೆ ಅಲ್ಲವೇ ಅಲ್ಲ. ಇದ್ದರೂ ಶತಮಾನದಲ್ಲಿ ಒಂದೋ ಎರಡು. ಸೌಜನ್ಯಳಂತೆ ಸಾಲು ಸಾಲು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಮಲಗಿ ಕೊಂದು ಬಿಸಾಕಿದವರನ್ನು ನಡೆದಾಡುವ ದೇವರು, ಕುಣಿದಾಡುವ ದೇವರೆಂದೆಲ್ಲ ಹೊಗಳುವ ಮಾಧ್ಯಮಗಳು, ನಾಯಕರುಗಳು ನಮ್ಮನ್ನ ಆಳುತ್ತಿರುವಾಗ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಮಾತನಾಡಿದರೂ ಏನು ಯೂಸ್? ಒಂದಿಷ್ಟು ಲೈಕ್ ಕಮೆಂಟ್ಸ್ ಬರುತ್ತೆ ವಿನಃ ಅದಕ್ಕೆ ಬೇಕಾದಂತಹ ನ್ಯಾಯ ಸಿಗ್ತಾ ಇಲ್ಲ. ಇನ್ನೊಂದಿಷ್ಟು ಬೋ ಮಗ, ಮೀ ಮಗ, ನಮ್ಮ ಸುಮಗ ಎನ್ನುವಂತಹ ಕಮೆಂಟ್ಗಳಿಂದ ಬೈಯೋ ಬೈಗುಳಗಳಷ್ಟೇ. ಎಲ್ಲಿಯವರೆಗೆ ಈ ನರಹಂತಕರನ್ನ ಎನ್ಕೌಂಟರ್ ಅಥವಾ ತಕ್ಷಣ 9 ತಿಂಗಳಲ್ಲಿ ಗಲ್ಲು ಶಿಕ್ಷೆ ಹಾಕುವ ದಿನಗಳು ಬರುವುದಿಲ್ವೋ ಅಲ್ಲಿಯವರೆಗೆ ಈ ಕತ್ತರಿಸುವ ಪಟ್ಟಿ ಬೆಳೆಯುತ್ತಲೇ ಸಾಗುತ್ತೆ. ಸದ್ಯ ನಮ್ಮ ಮನೆಯ ಮಗಳು ಅಲ್ಲ ಎಂದು ನಿದ್ದೆಗೆ ಜಾರಿದರೆ ನಾಳೆ ಎದ್ದಾಗ ಅದು ನಮ್ಮೆಲ್ಲರ ಮಗು ಆಗಿರ್ಬೋದು. ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ.
ಯಾಕಂತಂದ್ರೆ ಗಿರೀಶ್ ಮಟ್ಟಣ್ಣವರ ಪೋಸ್ಟ್ಗಳನ್ನೇ ಯಾಕೆ ನಾನು ಇಲ್ಲಿ ತರ್ತಾ ಇದ್ದೇನೆ ಅಂದ್ರೆ, ಇನ್ ಯಾವುದೇ ನಾಯಕರುಗಳನ್ನ ಇಲ್ಲಿ ಹೆಸರೆತ್ತಿ ಕರೆಯೋ ಹಾಗಿಲ್ಲ. ಯಾಕಂತಂದ್ರೆ ಒಂದು ನಿರ್ದಿಷ್ಟವಾದ ಪಂಗಡ, ಜಾತಿ, ಧರ್ಮಕ್ಕೆ ಮೀಸಲಿಟ್ಟಂತಹ ಕೆಲವು ನಾಮರ್ದ ನಾಲಾಯಕ ನಾಯಕರುಗಳನ್ನ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಗಿರೀಶ್ ಮಟ್ಟಣ್ಣವರ ವಿಚಾರದಲ್ಲಿ ನಾವು ಎಷ್ಟೇ ಮಾತಾಡಿದ್ರು ಕಡಿಮೆ ಆಗಲ್ಲ. ಪ್ರತಿಯೊಂದು ವಿಚಾರದಲ್ಲೂ ನಾವು ಅವರ ವ್ಯಕ್ತಿತ್ವ, ಅವರ ಮನಸ್ಸು ಯಾವ ರೀತಿ ಅಂತ ಓದ್ಕೊಂಡವನು ನಾನು. ಯಾಕಂತಂದ್ರೆ ಅಷ್ಟೊಂದು ಆಳವಾಗಿ ಅವರ ಜೊತೆ ಮಿಂಗ್ಲಾದವನು. ಸೊ ಅದರಿಂದಾಗಿ ಗಿರೀಶ್ ಮಟ್ಟಣ್ಣವರು ಎನ್ನುವಂತಹ ವ್ಯಕ್ತಿ ಮತ್ತು ಅವರ ವ್ಯಕ್ತಿತ್ವ ಯಾವ ರೀತಿಯಲ್ಲಿ ಅನ್ನೋದು 100% ಗೊತ್ತಾಗಿರೋದ್ರಿಂದಲೇ ಅವರ ಹೇಳಿಕೆಗಳನ್ನೇ ಹೆಚ್ಚಾಗಿ ಇಲ್ಲಿ ತರ್ತಾ ಇದ್ದೇನೆ. ಸೊ ಅದರಿಂದಾಗಿ ನಮ್ಗೆ ಬೇಕಾಗಿರೋದು ಇಂತಹ ನಾಯಕತ್ವ ಗುಣವುಳ್ಳವರೇ. ಯಾವುದೇ ಧರ್ಮ ಆಗಿರ್ಲಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಯಾರೇ ಆಗಿರ್ಲಿ, ಇಂತಹ ಮನಸ್ಸನ್ನು ಹೊಂದಿರುವ ಓರ್ವ ನಾಯಕ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮುಂದುಗಡೆ ಅಥವಾ ನಮ್ಮ ಮುಂದಾಳತ್ವದಲ್ಲಿ ಇದ್ದೇ ಆದಲ್ಲಿ ನಮ್ಮ ರಾಜ್ಯಕ್ಕೂ, ನಮ್ಮ ಮನೆಗೂ, ನಮ್ಮ ಮನೆ ಮಕ್ಕಳಿಗೂ ಒಂದು ಉತ್ತಮ ನಾಯಕ ಮಾತ್ರ ಅಲ್ಲ, ಇಂತಹ ಅತ್ಯಾಚಾರ, ಕೊಲೆ ಗಟುಗರಿಗೆ ಸಿಂಹ ಸ್ವಪ್ನ ಎನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.